ನಿತ್ಯ ನಮಿಸುವೆ ಚಿನ್ಮಯ ಮೂರ್ತಿಗೆ ಭಕ್ತಿಯ ಹೂವು ಮುಡಿಸುತ್ತಾ, ಗೀತಾ ಗಂಗೆಯ ಯಜ್ಞ ಮಾಡಿದ ಸ್ವಾಮಿ ಚಿನ್ಮಯಾನಂದ ಗುರುದೇವಗೆ. ಸನ್ಯಾಸಿಯ ಪರೀಕ್ಷಿಸ ಹೊರಟ ನೀವು ತನ್ನ ಪರೀಕ್ಷಿಸಿ ಗೆದ್ದಿರಿ. ನಿಮ್ಮ ಜ್ಞಾನ ಗಂಗೆಯ ಹರಿಸಲು ವಿಶ್ವದೆಲ್ಲೆಡೆ ನಡೆದಿರಿ. ನಿತ್ಯ ನಮಿಸುವೆ ಚಿನ್ಮಯ ಮೂರ್ತಿಗೆ ಭಕ್ತಿಯ ಹೂವು ಮುಡಿಸುತ್ತಾ, ಗೀತಾ ಗಂಗೆಯ ಯಜ್ಞ ಮಾಡಿದ ಸ್ವಾಮಿ ಚಿನ್ಮಯಾನಂದ ಗುರುದೇವಗೆ. ಶರೀರ ಮನ ಬುದ್ಧಿಗಳ ಆಟ ಸುಲಭವಾಗಿ ತಿಳಿಸುತ್ತಾ, ಜಗದ ವೃತ್ತಿ ವಾಸನೆಗಳ ಮೀರಿ ತನ್ನ ಕಾಣಿರಿ ಎಂದಿರಿ, ತನ್ನ ಕಾಣಿರಿ ಎಂದಿರಿ. ನಿತ್ಯ ನಮಿಸುವೆ ಭ ಚಿನ್ಮಯ ಮೂರ್ತಿಗೆ ಭಕ್ತಿಯ ಹೂವು ಮುಡಿಸುತ್ತಾ, ಗೀತಾ ಗಂಗೆಯ ಯಜ್ಞ ಮಾಡಿದ ಸ್ವಾಮಿ ಚಿನ್ಮಯಾನಂದ ಗುರುದೇವಗೆ. ಯಾವ ಜನ್ಮದ ಪುಣ್ಯ ಫಲವು ನಿಮ್ಮ ಕರುಣೆ ದೊರೆತಿದೆ. ನಿಮ್ಮ ವಾಕ್ಯದಿ ನಡೆವ ಜನರು ಆತ್ಮಾನುಭೂತಿಯ ಪಡೆವರು. ನಿಮ್ಮ ವಾಕ್ಯದಿ ನಡೆವ ಜನರು ಆತ್ಮಾನುಭೂತಿಯ ಪಡೆವರು. ನಿತ್ಯ ನಮಿಸುವೆ ಚಿನ್ಮಯ ಮೂರ್ತಿಗೆ ಭಕ್ತಿಯ ಹೂವು ಮುಡಿಸುತ್ತಾ, ಗೀತಾ ಗಂಗೆಯ ಯಜ್ಞ ಮಾಡಿದ ಸ್ವಾಮಿ ಚಿನ್ಮಯಾನಂದ ಗುರುದೇವಗೆ, ಚಿನ್ಮಯಾನಂದ ಗುರುದೇವಗೆ, ಚಿನ್ಮಯಾನಂದ ಗುರುದೇವಗೆ.